Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡ್ತಾ ಇದ್ದೀರಲ್ವಾ, ಸೀತಾಫಲ. ನನಗಂದರೆ ಇದು ತುಂಬ ಇಷ್ಟ ಸೀತಾಫಲ ಅಂದರೆ. ನಿಮಗೂ ಇಷ್ಟ ಅಂದ್ಕೊಳ್ತೀನಿ, ಯಾಕಂದರೆ ಇದು ತುಂಬ ರೇರು ಸಿಗೋದು. ಇವತ್ತು ಊರಿಂದ ನನ್ನ ತಂಗಿ ಬಂದಿದ್ಲು. ಸೊ ಇದನ್ನು ತಿಂದು ನಾನು ತುಂಬ ವರ್ಷಗಳೇ ಆಗಿತ್ತು ಅಂದ್ಕೋತೀನಿ. ಅದಕ್ಕೆ ಊರಲ್ಲಿ ತುಂಬ ಬಿಟ್ಟಿತ್ತು ಗಿಡದಲ್ಲಿ ಅಂಥೇಳಿ ತಗೊಂಡು ಬಂದ್ಲು. ನಾನು ಟೇಸ್ಟ್ ಮಾಡಿದೆ. ಸೊ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ. ಈ ಥರ ಬರುತ್ತೆ ಒಳಗಡೆ. ನ್ಯಾಚುರಲ್ ಫ್ರೂಟ್ಸ್ ಇದೆಲ್ಲ. ಬಟ್ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಯಾರಿಗೆಲ್ಲ ಇಷ್ಟ ಸೀತಾಫಲ ಕಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಅಂತ ಹೇಳ್ದ ಎಲ್ಲರಿಗೂ ಬಾಯ್ ಬಾಯ್.